ಈ ಬಾರಿಯ IPL ನಲ್ಲಿ ಹಾಲಿ ಚಾಂಪಿಯನ್ ಚೆನ್ನೈ ಸೂಪರ್ ಕಿಂಗ್ಸ್ ಸತತ 2 ಗೆಲುವು ದಾಖಲಿಸಿದೆ. ಆ ಮೂಲಕ ಪಾಯಿಂಟ್ಸ್ ಟೇಬಲ್ನಲ್ಲಿ ಅಗ್ರಸ್ಥಾನ ಅಲಂಕರಿಸಿದೆ. ಆದರೆ ಈ 2 ಗೆಲುವಿಗೆ ಪ್ರಮುಖ ಕಾರಣ ಶಿವಂ ದೂಬೆ. RCB ವಿರುದ್ಧದ ಪಂದ್ಯದಲ್ಲಿ ಜವಾಬ್ದಾರಿಯುತ ಬ್ಯಾಟಿಂಗ್ನಿಂದ ಮಿಂಚಿದ್ದ ದೂಬೆ ಗುಜರಾತ್ ಟೈಟನ್ಸ್ ವಿರುದ್ಧ ಅಕ್ಷರಶಃ ಅಬ್ಬರಿಸಿ ಬೊಬ್ಬಿರಿದ್ರು. ಕೇವಲ 23 ಎಸೆತಗಳಲ್ಲಿ 5 ಸಿಕ್ಸ್ 2 ಬೌಂಡ್ರಿ ಸಹಿತ 51 ರನ್ ಚಚ್ಚಿದ್ರು. ಇನ್ನು ಶಿವಂ ದೂಬೆ ಶಿವ ತಾಂಡವಕ್ಕೆ ಕಾರಣ ಮುಂಬರುವ T20 ವಿಶ್ವಕಪ್. ಹೌದು, IPL ಮುಗಿದ ಒಂದೇ ವಾರದಲ್ಲಿ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನಲ್ಲಿ T20 world cup war ನಡೆಯಲಿದೆ. ಹೀಗಾಗಿ IPL ನಲ್ಲಿ ದೂಬೆ ಆರ್ಭಟಿಸುತ್ತಿದ್ದಾರೆ. ಈ ಮೂಲಕ ಟೀಂ ಇಂಡಿಯಾದಲ್ಲಿ ಸ್ಥಾನ ಪಡೆಯಲೇಬೇಕು ಅಂತ ಫಿಕ್ಸ್ ಆಗಿದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರಬಹುದು, Yuvi team India middle order batting ನ ಸ್ಟ್ರಾಂಗ್ ವೆಪನ್ ಆಗಿದ್ರು. ಅದರಲ್ಲೂ ನಾಕ್ಔಟ್ ಮ್ಯಾಚ್ಗಳಲ್ಲಿ ಅಸಲಿ ಮ್ಯಾಚ್ ವಿನ್ನರ್ ಆಗಿದ್ರು. ಯುವಿಯಂತಹ ಮ್ಯಾಚ್ ಫಿನಿಶರ್ ತಂಡಕ್ಕೆ ಬೇಕಾಗಿದೆ. ಸದ್ಯ ಶಿವಂ ದೂಬೆಗೆ ಈ ಎಲ್ಲ ಅರ್ಹತೆ ಇದೆ. ದುಬೆಯ ಬ್ಯಾಟಿಂಗ್ ಶೈಲಿಯು ಯುವಿಯ ಬ್ಯಾಟಿಂಗ್ ಅನ್ನ ನೆನಪಿಸುತ್ತೆ. ಅಸಲಿಗೆ ದೂಬೆ ಲಕ್ ಚೇಂಜ್ ಆಗಿದ್ದು ಚೆನ್ನೈ ತಂಡಕ್ಕೆ ಬಂದ ಮೇಲೆ. IPL ನಲ್ಲಿ RCB ಪರ ಕರಿಯರ್ ಆರಂಭಿಸಿ 2022ರ ಸೀಸನ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಕ್ಯಾಂಪ್ ಸೇರಿದ್ರು. ಧೋನಿ ಸೈನ್ಯ ಸೇರಿದ ನಂತರ ದೂಬೆಯ ರಿಯಲ್ ಟ್ಯಾಲೆಂಟ್ ಬಯಲಾಯಿತು. ಕಳೆದ ಸೀಸನ್ನಲ್ಲಿ ದೂಬೆ 158ರ ಸ್ಟ್ರೈಕ್ ರೇಟ್ನಲ್ಲಿ 418 ರನ್ ಸಿಡಿಸಿದ್ರು. ಈಗ ಇರುವ ಪ್ರಶ್ನೆ ಏನಪ್ಪಾ ಅಂದ್ರೆ ದೂಬೆ ಯಾರ ಸ್ಥಾನಕ್ಕೆ ಬರ್ತಾರೆ ಅನ್ನೋದು. ಕ್ರಿಕೆಟ್ ಲೋಕದಲ್ಲಿ ಈ ಚರ್ಚೆ ಕೂಡ ಜೋರಾಗಿಯೇ ನಡೀತಾ ಇದೆ. ಕೆಲವರು ಹೇಳೋ ಪ್ರಕಾರ ಹಾರ್ದಿಕ್ ಪಾಂಡ್ಯ ಸ್ಥಾನಕ್ಕೆ ದೂಬೆ ಬಂದರು ಅಚ್ಚರಿ ಇಲ್ಲ. ಕಾರಣ ದೂಬೆ ಕೂಡ ಆಲ್ರೌಂಡರ್, ಈಗ ಇಂಜುರಿಯಿಂದ ಬಂದಿರೋದ್ರಿಂದ ಬೌಲಿಂಗ್ ಮಾಡ್ತಾ ಇಲ್ಲ ಅಷ್ಟೇ. ಆದ್ರೆ ದೂಬೆ ವಿಶ್ವಕಪ್ ಹೊತ್ತಿಗೆ ಕಂಪ್ಲೀಟ್ ಆಗಿ ಫಿಟ್ ಆಗಿ ಬೌಲಿಂಗ್ ಮಾಡಿದ್ರೆ ಪಾಂಡ್ಯ ಸ್ಥಾನ ಖಂಡಿತವಾಗಿಯೂ ಡೇಂಜರ್ ಝೋನ್ಗೆ ಹೋಗೋದ್ರಲ್ಲಿ ಅನುಮಾನ ಬೇಡ. ಅದೇನೇ ಇರಲಿ, ಮುಂದಿನ ಪಂದ್ಯಗಳಲ್ಲೂ ದೂಬೆ ಅಬ್ಬರಿಸಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಇನ್ನು T20 ವಿಶ್ವಕಪ್ನಿಂದ ಕೊಹ್ಲಿಯನ್ನೇ ಹೊರಗಿಡುವ ಪ್ಲಾನ್ ಬಗ್ಗೆ ನಿಮಗೆ ಗೊತ್ತಿರಬಹುದು. ಅದಕ್ಕೆ ಕೊಹ್ಲಿ ಕೂಡ ಬ್ಯಾಟ್ ಮೂಲಕ ಉತ್ತರ ಕೊಡ್ತಾ ಇದ್ದಾರೆ. ಈ ನಡುವೆ ವಿದೇಶಿ ಆಟಗಾರರು ಕೂಡ ಕೊಹ್ಲಿ ಬೆನ್ನಿಗೆ ನಿಂತಿದ್ದಾರೆ. ಆಸ್ಟ್ರೇಲಿಯಾದ ಮಾಜಿ ನಾಯಕ ಆರೋನ್ ಫಿಂಚ್ T20 world ಕಪ್ನಲ್ಲಿ ಕೊಹ್ಲಿ ಆಡ್ಲೇಬೇಕು ಅಂತ ಹೇಳಿದ್ದಾರೆ. ಅಲ್ಲದೆ ಕೊಹ್ಲಿ ವಿರುದ್ಧವಾಗಿ ಮಾತನಾಡುವವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಕೊಹ್ಲಿ ಅಂತ ಮತ್ತೊಬ್ಬ ಆಟಗಾರ ಮತ್ತೊಮ್ಮೆ ಸಿಗಲ್ಲ, ಕೊಹ್ಲಿಗೆ ಕೊಹ್ಲಿಯೇ ಸಾಟಿ ಅಂತ ಹೇಳಿದ್ದಾರೆ. ICC tourney ಹತ್ತಿರವಾದಾಗ್ಲೆಲ್ಲ ವಿರಾಟ್ ಕೊಹ್ಲಿ ಬಗ್ಗೆ ಯಾಕೆ ಚರ್ಚೆ ಆಗುತ್ತೆ ಅನ್ನೋದು ನನ್ಗೆ ಅರ್ಥವಾಗೋದಿಲ್ಲ. 2022ರ T20 ವಿಶ್ವಕಪ್ ಟೂರ್ನಿಗೂ ಮುನ್ನ ಹೀಗೆ ಆಗಿತ್ತು. ಇಂತಹ ಚರ್ಚೆ ತಂದು ಕೊಹ್ಲಿ ಒತ್ತಡಕ್ಕೊಳಗಾಗ್ತಾರೆ ಅಂದ್ರೆ ಅದು ಮೂರ್ಖತನ. ಕೊಹ್ಲಿ ವಿಶ್ವ ಕ್ರಿಕೆಟ್ನ ಗ್ರೇಟೆಸ್ಟ್ ಪ್ಲೇಯರ್. ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ಕೊಹ್ಲಿಗಿಂತ ಶ್ರೇಷ್ಠ ಆಟಗಾರರನ್ನ ನಾನು ನೋಡಿಲ್ಲ. 160ರ ಸ್ಟ್ರೈಕ್ ರೇಟ್ನಲ್ಲಿ ರನ್ ಗಳಿಸುವ ಆಟಗಾರರು ಸಾಕಷ್ಟಿದ್ದಾರೆ. ಆದರೆ ಸಂಕಷ್ಟದ ಸಮಯದಲ್ಲಿ ತಂಡವನ್ನ ಗೆಲ್ಲಿಸಲು ಏನ್ ಮಾಡಬೇಕು ಅಂತ ಕೊಹ್ಲಿಗೆ ಗೊತ್ತಿರುವಷ್ಟು ಯಾರಿಗೂ ಗೊತ್ತಿಲ್ಲ ಅಂತ ಫಿಂಚ್ ಹೇಳಿದ್ದಾರೆ. ಫಿಂಚ್ ಹೇಳಿದಂತೆ ತಂಡವನ್ನ ಹೇಗೆ ಗೆಲುವಿನ ದಡ ಸೇರಿಸಬೇಕು ಅನ್ನೋದು ಕೊಹ್ಲಿಗೆ ಚೆನ್ನಾಗಿಯೇ ಗೊತ್ತು. ಟಿ20ಯಲ್ಲಿ ಕೊಹ್ಲಿ ಹಲವು ಬಾರಿ ಅದ್ಭುತ ಬ್ಯಾಟಿಂಗ್ನಿಂದ ಟೀಂ ಇಂಡಿಯಾವನ್ನ ಸಂಕಷ್ಟದಿಂದ ಪಾರು ಮಾಡಿದ್ದಾರೆ, ಅಸಾಮಾನ್ಯ ಗೆಲುವು ತಂದುಕೊಟ್ಟಿದ್ದಾರೆ. ಇದೆಲ್ಲ ತಿಳಿದಿದ್ರು ಬಿಸಿಸಿಐ ಪದೇ ಪದೇ ಬೇಕು ಬೇಕು ಅಂತಾಲೆ ಕೊಹ್ಲಿಯ ವಿಚಾರದಲ್ಲಿ ಸುಖ ಸುಮ್ಮನೆ ಗೊಂದಲ ಮೂಡಿಸುವ ಕೆಲಸ ಮಾಡ್ತಿದೆ. ಕೊನೆಗೆ ಸಂಕಟ ಬಂದಾಗ ವೆಂಕಟರಮಣ ಅಂತ ಕೊಹ್ಲಿಗೆ ಜೈ ಅನ್ನುತ್ತೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.